ಆತ್ಮೀಯ ವೀಕ್ಷಕರೇ, ಸಕಲರಿಗೂ ಸರ್ವವೂ ಸನ್ಮಂಗಳವಾಗಲಿ ಅಂತ ದೇವರಲ್ಲಿ ಪ್ರಾರ್ಥಿಸ್ತಾ ಈ ವಿಡಿಯೋದಲ್ಲಿ ಆರಿದ್ರಾ ನಕ್ಷತ್ರದಲ್ಲಿ ಜನಿಸಿದವರ ಗುಣ ಸ್ವಭಾವ ತಿಳಿಸ್ತೀನಿ. 27 ನಕ್ಷತ್ರಗಳಲ್ಲಿ ಆರನೆಯ ನಕ್ಷತ್ರ ಆರಿದ್ರ. ಸ್ತ್ರೀಲಿಂಗ ಆರ್ದ್ರ ನಕ್ಷತ್ರವನ್ನ ರಾಹು ನಿಯಂತ್ರಿಸುತ್ತೆ. ಆದರೆ ರುದ್ರ ಬಿರುಗಾಳಿಗಳ ಅಧಿಪತಿ ನಕ್ಷತ್ರದ ಹಿಂದೂ ದೇವತೆ. ಈ ನಕ್ಷತ್ರದಲ್ಲಿ ಜನಿಸಿದ ಸ್ಥಳೀಯರು ರುದ್ರ ಮತ್ತು ಶಿವನ ವಿನಾಶಕಾರಿ ಸಾಮರ್ಥ್ಯವನ್ನು ಹೊಂದಿದ್ದಾರೆ. ಜೊತೆಗೆ ಅವರು ತುಂಬಾ ಶೋಧಿಸುವ ಮತ್ತು ಕಠಿಣ ಕೆಲಸ ಮಾಡುವ ವ್ಯಕ್ತಿಗಳು. ಅವರು ತಮ್ಮ ಗುರಿಗಳ ಮೇಲೆ ತಮ್ಮ ಗಮನವನ್ನು ಕೇಂದ್ರೀಕರಿಸುತ್ತಾರೆ ಮತ್ತು ಗುರಿಗಳನ್ನು ಸಾಧಿಸಲು ಕೆಲಸ ಮಾಡ್ತಾರೆ. ಆರ್ದ್ರ ನಕ್ಷತ್ರವು ಸೂಕ್ಷ್ಮವಾದ ನಕ್ಷತ್ರವಾಗಿದ್ದು ಅದು ಸೂಕ್ಷ್ಮತೆ ಮತ್ತು ಭಾವನೆಗೆ ಸಂಬಂಧಿಸಿದೆ. ನಕ್ಷತ್ರದಲ್ಲಿ ಜನಿಸಿದ ಸ್ಥಳೀಯರು ಸತ್ಯವಂತರು, ಕರುಣಾಮಯಿ ಮತ್ತು ಬಲವಾದ ಸಂವಹನವನ್ನ ಹೊಂದಿರ್ತಾರೆ. ಈ ನಕ್ಷತ್ರದಲ್ಲಿ ಜನಿಸಿದವರ ಸ್ವಭಾವ ಹಾಗೂ ವಿಶೇಷತೆಗಳ ಕುರಿತಾದ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ತಿಳಿಸ್ತೀನಿ. ಆರ್ದ್ರ ನಕ್ಷತ್ರದಲ್ಲಿ ಹುಟ್ಟಿದ ಪುರುಷರು ಜವಾಬ್ದಾರಿಯುತ ವ್ಯಕ್ತಿಯಾಗಿರ್ತಾರೆ. ಯಾವುದೇ ಕಾರ್ಯವನ್ನ ಶೀಘ್ರದಲ್ಲಿಯೇ ಸಾಧಿಸೋ ಸಾಮಾನ್ಯ ಪ್ರವೃತ್ತಿಯನ್ನ ಅವರು ಹೊಂದಿರ್ತಾರೆ. ಆದಾಗ್ಯೂ ಅವರ ಜೀವನದಲ್ಲಿ ಹೆಚ್ಚಿನ ಹೊರೆ ಹೊಂದಲು ಬಯಸದಿದ್ರೆ ಈ ಗುಣಗಳನ್ನ ಮರೆ ಮಾಡ್ತಾರೆ ಅನ್ನೋದನ್ನ ತಿಳಿದುಕೊಳ್ಳಿ. ಆರ್ದ್ರ ನಕ್ಷತ್ರದಲ್ಲಿ ಹುಟ್ಟಿದ ಪುರುಷರನ್ನ ನಾವು ದಡ್ಡನಂತೆ ಭಾವಿಸ್ತೀವಿ, ಆದರೆ ಅವರು ಅಷ್ಟೇ ಅಲ್ಲ, ವಾಸ್ತವವಾಗಿ ಹಾಸ್ಯಮಯ ವ್ಯಕ್ತಿ. ಆದಾಗ್ಯೂ ಅವರ ತಮಾಷೆಯ ಭಾಗವನ್ನ ಹೊರತರಲು ಅವರು ಮೊದಲು ನಿಮ್ಮ ಸುತ್ತಲೂ ಆರಾಮದಾಯಕವಾಗಿರಬೇಕು. ಸ್ನೇಹಿತರು ಮತ್ತು ಸಂಬಂಧಿಕರೊಂದಿಗೆ ಅವರು ಸೌಹಾರ್ದಯುತವಾಗಿ ವರ್ತಿಸ್ತಾರೆ. ಆದರೆ ಅಪರೂಪದ ಸಂದರ್ಭಗಳಲ್ಲಿ ಅವರಿಗೆ ಉಪಕಾರ ಮಾಡುವ ಜನರಿಗೆ ಅವರು ಕೃತಜ್ಞರಾಗಿರುವುದಿಲ್ಲ. ಆರ್ದ್ರ ನಕ್ಷತ್ರದಲ್ಲಿ ಜನಿಸಿದ ಪುರುಷರು ತೀಕ್ಷ್ಣವಾದ ಸ್ಮರಣೆಯ ಗುಣವನ್ನು ಹೊಂದಿರ್ತಾರೆ. ಆದ್ದರಿಂದ ಈ ಜನರು ಬರವಣಿಗೆ, ಎಂಜಿನಿಯರಿಂಗ್ ಇತ್ಯಾದಿಗಳಂತಹ ಬಹಳಷ್ಟು ಚಿಂತನೆಯ ಅಗತ್ಯವಿರುವ ಕೆಲಸಗಳಲ್ಲಿ ಉತ್ತಮವಾಗಿ ಕಾರ್ಯನಿರ್ವಹಿಸ್ತಾರೆ. ಆದರೆ ಈ ನಕ್ಷತ್ರದಲ್ಲಿ ಜನಿಸಿದ ಪುರುಷರು ಸಾಮಾನ್ಯವಾಗಿ ಒಂದು ವೃತ್ತಿಗೆ ಅಂಟಿಕೊಳ್ಳುವುದಿಲ್ಲ. ಒಂದೇ ವೃತ್ತಿಗೆ ತಮ್ಮನ್ನ ಅರ್ಪಿಸಿಕೊಳ್ಳುವ ಮೊದಲು ಅವರು ಎಲ್ಲವನ್ನೂ ಪ್ರಯತ್ನಿಸಲು ಇಷ್ಟಪಡ್ತಾರೆ. ಅಲ್ಲದೆ ಈ ಜನರು ತ್ವರಿತವಾಗಿ ಕಲಿಯುವವರಾಗಿದ್ದಾರೆ ಮತ್ತು ಆದ್ದರಿಂದ ಬೇರೆಯವರಿಗಿಂತ ವೇಗವಾಗಿ ಬದಲಾಗ್ತಾ ಇರೋ ಕೆಲಸದ ಸಂದರ್ಭಗಳಿಗೆ ತಮ್ಮನ್ನ ತಾವು ಹೊಂದಿಕೊಳ್ಳಲು ಸಾಧ್ಯವಾಗುತ್ತೆ. ಈ ಪುರುಷರು ಮನೆಯಿಂದ ಹೊರಗೆ ಕೆಲಸ ಮಾಡಿದ್ರೆ ಒಳ್ಳೆಯದು. ವಿಶೇಷವಾಗಿ ಅವರ ವೃತ್ತಿ ಜೀವನದ ಗರಿಷ್ಠ ವಯಸ್ಸಿನಲ್ಲಿ ಉತ್ತಮವಾಗಿರುತ್ತೆ, ಅಂದರೆ 32ರಿಂದ 42ರ ನಡುವೆ.
ಆರ್ದ್ರ ನಕ್ಷತ್ರದಲ್ಲಿ ಜನಿಸಿದ ಪುರುಷರು ಮದುವೆಯನ್ನ ವಿಳಂಬಗೊಳಿಸಬಹುದು. ನೀವು ಹೊಂದಾಣಿಕೆಯ ಸಂಗಾತಿಯನ್ನ ಹುಡುಕಲು ಸಾಧ್ಯವಾಗದ ಕಾರಣ ಮದುವೆಯಲ್ಲಿ ವಿಳಂಬವಾಗಬಹುದು. ನಿಮಗೆ 27 ವರ್ಷಕ್ಕಿಂತ ಮೊದಲು ನಡೆಯುವ ಯಾವುದೇ ಮದುವೆಯು ತೊಡಕುಗಳನ್ನು ತರುತ್ತೆ. ಅದು ಪ್ರತ್ಯೇಕವಾಗಿ ಕಾರಣವಾಗಬಹುದು. ನೀವು ಯಶಸ್ವಿ ವೈವಾಹಿಕ ಜೀವನವನ್ನು ಹೊಂದಲು ಬಯಸಿದ್ರೆ ನೀವು ಯಾರನ್ನ ಮದುವೆಯಾಗಲು ಬಯಸ್ತೀರಿ ಅನ್ನೋದನ್ನ ಆಯ್ಕೆ ಮಾಡಲು ಹೊರಡುವಾಗ ಹೊಂದಾಣಿಕೆಯು ಪ್ರಮುಖವಾಗಿರಬೇಕು. ಕೌಟುಂಬಿಕ ಜೀವನದಲ್ಲಿ ನಿಮ್ಮ ಒಡಹುಟ್ಟಿದವರಲ್ಲಿ ನೀವು ಹೆಚ್ಚು ಕಡೆಗಣಿಸಲ್ಪಟ್ಟಿರುವಿರಿ ಅಂತ ಭಾವಿಸಬಹುದು. ಆರೋಗ್ಯದ ದೃಷ್ಟಿಯಿಂದ ಆರ್ದ್ರ ನಕ್ಷತ್ರದಲ್ಲಿ ಜನಿಸಿದ ಪುರುಷರು 34 ವರ್ಷ ವಯಸ್ಸಿನ ನಂತರ ಕೆಲವು ಗುಣಪಡಿಸಲಾಗದ ಕಾಯಿಲೆಗಳಿಂದ ಬಾಧಿಸಲ್ಪಡಬಹುದು. ಆರಂಭಿಕ ಮುನ್ನೆಚ್ಚರಿಕೆಗಳನ್ನು ತೆಗೆದುಕೊಳ್ಳುವುದರಿಂದ ಯಾವುದೇ ಗಂಭೀರ ಸಮಸ್ಯೆಗಳನ್ನು ತಪ್ಪಿಸಲು ಸಹಾಯ ಮಾಡುತ್ತೆ. ಆಸ್ತಮಾ, ಒಣಕೆಮ್ಮು ಅಥವಾ ಶ್ರವಣ ದೋಷಕ್ಕೆ ಕಾರಣವಾಗುವ ಯಾವುದೇ ರೋಗ ಲಕ್ಷಣಗಳನ್ನು ಪತ್ತೆ ಹಚ್ಚಿ ಚಿಕಿತ್ಸೆ ಪಡೆದುಕೊಳ್ಳೋದು ಉತ್ತಮ. ಆರ್ದ್ರ ನಕ್ಷತ್ರದಲ್ಲಿ ಜನಿಸಿದ ಸ್ತ್ರೀಯರು ಖರ್ಚು ಮಾಡುವ ಹುಚ್ಚನ್ನು ಹೊಂದಿರ್ತಾರೆ. ಭೌತಿಕ ಸ್ನೇಹಿತರನ್ನ ಹೊಂದಿರುವ ಆರ್ದ್ರ ಮಹಿಳೆಯರಲ್ಲಿ ಸಾಮಾನ್ಯ ಪ್ರವೃತ್ತಿ ಹೆಚ್ಚು ಪ್ರಬಲವಾಗಿದೆ. ಸ್ನೇಹಿತರು ಮತ್ತು ಕುಟುಂಬದ ಸುತ್ತಮುತ್ತ ಇರುವಾಗ ಈ ನಕ್ಷತ್ರದಲ್ಲಿ ಜನಿಸಿದ ಮಹಿಳೆಯರು ಉತ್ತಮ ನಡತೆ ಮತ್ತು ಶಾಂತಿಯುತ ಸ್ವಭಾವವನ್ನು ಹೊಂದಿರ್ತಾರೆ. ಅವರು ತಮ್ಮ ಬುದ್ಧಿಶಕ್ತಿಯಿಂದ ನಿಮ್ಮ ಸ್ವಂತ ಆಟದಲ್ಲಿ ನಿಮ್ಮನ್ನ ಸೋಲಿಸುವಷ್ಟು ಬುದ್ಧಿವಂತರಾಗಿರೋದ್ರಿಂದ ಅವರ ವಾದ ಅಥವಾ ಜಗಳಗಳಲ್ಲಿ ಪಾಲ್ಗೊಳ್ಳಲು ಇಷ್ಟಪಡುವುದಿಲ್ಲ. ಇದಲ್ಲದೆ ಈ ಮಹಿಳೆಯರು ಗಮನವನ್ನ ಹುಡುಕ್ತಾರೆ. ಈ ಜನರು ವಿಚ್ಛೇದನ ಪಡೆದ ಪೋಷಕರನ್ನ ಹೊಂದಿರುವ ಹೆಚ್ಚಿನ ಸಾಧ್ಯತೆಗಳಿವೆ. ಆರ್ದ್ರ ನಕ್ಷತ್ರದಲ್ಲಿ ಹುಟ್ಟಿದ ಸ್ತ್ರೀಯರು ಕಲಿಯಲು ಇಷ್ಟಪಡ್ತಾರೆ ಮತ್ತು ಯಾವುದೇ ರೀತಿಯಲ್ಲಿ ಜ್ಞಾನವನ್ನ ಪಡೆದುಕೊಳ್ತಾರೆ. ಆರುದ್ರ ನಕ್ಷತ್ರದಲ್ಲಿ ಜನಿಸಿದ ಮಹಿಳೆಯಾಗಿ ಸಂಶೋಧನೆ ಅಥವಾ ವೈಜ್ಞಾನಿಕ ಕ್ಷೇತ್ರದಲ್ಲಿ ವೃತ್ತಿ ಜೀವನವನ್ನ ಮುಂದುವರಿಸೋದು ನಿಮಗೆ ಯಶಸ್ಸು ಮತ್ತು ಹಣದ ಲಾಭಗಳನ್ನ ತರುತ್ತೆ. ಈ ನಕ್ಷತ್ರದಲ್ಲಿ ಜನಿಸಿದ ಮಹಿಳೆಯರಿಗೆ ಸೂಕ್ತವಾದ ಇತರೆ ಕ್ಷೇತ್ರಗಳು ಎಲೆಕ್ಟ್ರಾನಿಕ್ಸ್ ಇಂಜಿನಿಯರಿಂಗ್ ಅಥವಾ ವೈದ್ಯಕೀಯ ಸಂಬಂಧಿತ ಯಾವುದಾದ್ರೂ ಆಗಿರುತ್ತೆ. ಆದರೂ ವ್ಯವಹಾರದಲ್ಲಿ ವೃತ್ತಿ ಜೀವನವನ್ನ ಮುಂದುವರಿಸಲು ನೀವು ಆಸಕ್ತಿ ಹೊಂದಿದ್ರೆ ನೀವು ಜಾಗರೂಕರಾಗಿರಬೇಕು. ಯಾಕಂದ್ರೆ ನಿಮ್ಮನ್ನ ಕುಶಲತೆಯಿಂದ ನಿರ್ವಹಿಸೋದು ಸುಲಭ, ನೀವು ಮೋಸ ಹೋಗಬಹುದು. ಕುಟುಂಬ ಜೀವನದಲ್ಲಿ ನೀವು ನಿಮ್ಮ ತಾಯಿಯ ಕಡೆಗೆ ಮತ್ತು ನಂತರ ಅತ್ತೆಯ ಕಡೆಗೆ ಹೆಚ್ಚು ಎಳೆಯಲ್ಪಡ್ತೀರಿ. ಇವೆರಡೂ ನಿಮ್ಮ ಬದುಕಿಗೆ ನೆಮ್ಮದಿ ತರುತ್ತೆ.